ಹಿಡಿದು 5.5, 6, 8 ಅಡಿ.
ಹೀಗಾಗಿ ತಿಮರೋಡಿ ಮನೆಯ ಪಕ್ಕದಲ್ಲಿ ಇರುವ
Ganpati bappa morya.
ಪೂಜೆ ಆಗ್ಬೇಕು.
ಹಾಯ್, ನಮಸ್ಕಾರ. Welcome to Tulja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹೊಸಬರು ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು 5 ಗಂಟೆಗೆ ಎದ್ದಿದ್ದೀನಿ, ಆದರೆ ಕೆಲಸ ಮಾತ್ರ 6 ಗಂಟೆಗೆ ಶುರು ಮಾಡ್ತಾ ಇದ್ದೀನಿ. ನೈಟ್ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹಾಗಾಗಿ ಏನು ಕೆಲಸ ಮಾಡ್ಕೊಳ್ಳಿಲ್ಲ, ಹಾಗೆ ಮಲ್ಕೊಂಡ್ಬಿಟ್ಟೆ. ಮತ್ತು ಬೆಳಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟೆ ನೋಡಿ. ಪೂರ್ತಿಯಾಗಿ ಸಿಂಕು, ಗ್ಯಾಸ್ ಕಟ್ಟೆ, ಗ್ಯಾಸು ಎಲ್ಲ ನೀಟಾಗಿ ತೊಳೆದು ಅಲಂಕಾರ ಮಾಡಿ ರೆಡಿ ಮಾಡಿ ಕೂರಿಸಿದ್ದೀನಿ ಗೌರಿ ಥರ. ಇವಾಗ ಅನ್ನಪೂರ್ಣೇಶ್ವರಿ ಅವರೇ. ಈಗ ಮತ್ತೆ ನನ್ನ ಹೊಸ್ತಲ ಮಹಾಲಕ್ಷ್ಮಿಗೆ ಈ ರೀತಿ ನಾನು ಅಲಂಕಾರನ ಮಾಡಿದ್ದೀನಿ. ರಂಗೋಲಿ ಹಾಕಕ್ಕೆ ಬಂದಿಲ್ಲ ಅಂದರೂ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟು ರಂಗೋಲಿನ ಹಾಕಿದ್ದೀನಿ ಇವತ್ತು. ಹಾಗೆ ನಮ್ಮ ಮನೆ ಮುಂದೆ ಬೆಳೆದಿರುವಂಥ ಗಿಡದಿಂದ ತೊಗೊಂಬಂದಿರುವಂಥ ಎಕ್ಕದ ಹೂವು, ಹಾಗೆ ಮತ್ತು ಪಾರಿಜಾತ ಹೂವು, ಹಾಗೆ ಮಾವಿನ ಎಲೆ ಮತ್ತು ಗರಿಕೆ ಮೇನು ಪೂಜೆಗೆ ಬೇಕಾಗಿರುವಂಥದ್ದು. ಇದೆಲ್ಲ ಒಂದು ತಟ್ಟೆ ಫುಲ್ಲು ಪಾರಿಜಾತ ಹೂವನ್ನ ತೊಗೊಂಬಂದಿದ್ದಾರೆ. ತುಂಬಾ ಖುಷಿ ಆಯಿತು. ಈ ಹೂವು ಅಂತೂ ನನಗೆ ತುಂಬಾ ಇಷ್ಟ. ಹಾಗೆ ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂತ ಹೇಳಿ, ಶಿವನಿಗೆ ತುಂಬ ಇಷ್ಟವಾದ ಹೂವು ಇದು. ಆದರೆ ನನಗೆ ಇದ್ರ ಕಲರ್ ಅಂದರೆ ತುಂಬಾ ಇಷ್ಟ. ಹಾಗೆ ನಮ್ಮ ಮನೆಯಲ್ಲಿ ಯಾರು ಡೆಕೋರೇಷನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ. ಹಾಗೆ ಗಣೇಶನ ಪೂಜೆ ಯಾರೆಲ್ಲ ಮಾಡ್ತಾ ಇದ್ದಾರೆ ನಮ್ಮ ಮನೆಯಲ್ಲಿ ಅಂತ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ಪ್ರತಿ ವರ್ಷ ಮಾಡೋ ಥರನೇ ಈ ರೀತಿನೂ ಈ ವರ್ಷವೂ ಮಗನೇ ಮಾಡ್ತಾ ಇದ್ದಾನೆ. ಇವನೇ ಗಣೇಶ ಪೂಜೆ ಮಾಡೋದು. ಮಿಕ್ಕಿದ ಪೂಜೆ ಎಲ್ಲ ಇವನ ಹತ್ರನೇ ಬರಲ್ಲ, ಆದರೆ ಗಣೇಶ ಪೂಜೆ ಮಾತ್ರ ಮಿಸ್ ಮಾಡಲ್ಲ. ಬಂದು ಈ ರೀತಿ ಹಬ್ಬನ ಮಾಡ್ತಾನೆ. ಈ ವರ್ಷ ಅವ್ನು ಬರಲ್ಲ ಅಂತಾನೆ ಹೇಳಿದ್ದು, ಆದ್ರೂ ಏನೋ ಗೊತ್ತಿಲ್ಲ, ಸಡನ್ನಾಗಿ ಬೆಳಗ್ಗೆ ಫೋನ್ ಮಾಡಿ ಅಮ್ಮ ನಾನು ಬರ್ತಾ ಇದ್ದೀನಿ ಇವತ್ತು ಅಂತ ಹೇಳ್ದ. ಸರಿ ಬಾ ಅಂತ ಹೇಳ್ದೆ, ಬಂದ್ಬಿಟ್ಟ. ಬಂದು ಈ ರೀತಿ ಹಬ್ಬನ ರೆಡಿ ಮಾಡ್ಕೋತಾ ಇದ್ದಾನೆ. ಅವನೇ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾನೆ. ಭಾಗ್ಯ ಐಡೆ ಮಾಡೋದು, ಹಾಗೆ ಸಿದ್ಧಾರ್ಥ ಅಲಂಕಾರನ ಮಾಡ್ಕೊಳ್ಳೋದು, ಅವಳು ನಿತ್ಯ ಹೇಳೋದು ಮಾಡೋಕ್ಕೆ ಸ್ವಲ್ಪ ಕಷ್ಟ ಅವಳಿಗೆ, ಯಾಕಂದರೆ ಫಸ್ಟೇ ಹುಷಾರಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿದ್ದಾಳೆ. ಹಾಗಾಗಿ ಅವರು ಅಲಂಕಾರ ಮಾಡ್ಕೋತಾ ಇದ್ದಾರೆ. ನಾನು ಹೂವು ಎಲ್ಲ ತೊಗೊಂಬಂದು ಕೊಟ್ಟಿದ್ರಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಇರೋದ್ರಿಂದ ನಮ್ಮ ಮನೆ ಗೌರಿ ಗಣೇಶ ಯಾವ ರೀತಿ ರೆಡಿ ಆಗ್ತಾ ಇದ್ದಾರೆ ಅಂತ ನೋಡಿ. ಇವಾಗ ಗಣೇಶ ರೆಡಿ ಆಗ್ಬಿಟ್ಟ, ಈ ರೀತಿ ಬಟ್ಟೆನ ಹಾಕೊಂಡು ರೆಡಿಯಾಗಿದ್ದಾನೆ. ಇನ್ನು ನೆಕ್ಸ್ಟ್ ಗೌರಿ ಯಾವ ರೀತಿ ರೆಡಿ ಆಗ್ತಾಳೆ ಅಂತ ನೋಡಿ. ನಮ್ಮನೆಯ ಗೌರಿ ಗಣೇಶ ಇವರಿಬ್ಬರು. ಇವಾಗ ಗೌರಿ ಈ ರೀತಿ ರೆಡಿಯಾಗಿದ್ದಾಳೆ ನೋಡಿ, ಚೆನ್ನಾಗಿದೆ ಅಲ್ವಾ? ತುಂಬಾ ಖುಷಿ ಆಗುತ್ತೆ ಮಕ್ಕಳಿದ್ದಾಗ ಈ ರೀತಿ ಹಬ್ಬ ಮಾಡೋಕ್ಕೆ. ಅದರಲ್ಲಿ ಮಕ್ಕಳೊಟ್ಟಿಗೆ ಹಬ್ಬ ಮಾಡೋದಂದರೆ ತುಂಬಾ ಖುಷಿ.
ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ, ತುಂಬ ದಿಢೀರ್ ದಿಢೀರಾಗಿ ಆದಂಗಾಯಿತು. ಆದರೆ ಇವತ್ತು ತುಂಬ ಆರಾಮಾಗಿ ಎಲ್ಲರೂ ಸೇರಿ ಹಬ್ಬನ ಮಾಡ್ತಾಯಿದ್ದೀವಿ, ಫುಲ್ ಖುಷಿಯಾಗಿ. ಹಾಗೆ ಮತ್ತು ಮಾವಿನ ತೋರಣನ ನಾನು ಮಾಮೂಲಿ ನಮ್ಮ ಚಿಕ್ಕ ವಯಸ್ಸಲ್ಲಿ ಏನು ಕಲಿಸಿದಾರೋ ಅದೇ ರೀತಿ ಮಾಡ್ತಾಯಿದ್ವಿ. ಇವತ್ತು ಸಿದ್ಧಾರ್ಥಮ್ಮ ನಾನು ಮಾಡ್ತೀನಿ ಮಾವಿನ ತೋರಣನ ಡಿಫ್ರೆಂಟಾಗಿ ಅಂತ ಮಾಡ್ತಾಯಿದ್ದಾನೆ. ಅವನು ಈ ರೀತಿ ಮಾವಿನ ತೋರಣನ ಮಾಡ್ತಾಯಿದ್ದಾನೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕಂತೂ. ನಾನು ಟ್ರೈ ಮಾಡಿದೆ ಮಾಡಬೇಕು ಅಂತ, ಆದರೆ ನನಗಂತೂ ಇದು ಮಾಡೋಕ್ಕೆ ಬರಲೇ ಇಲ್ಲ. ಅದು ಸ್ವಲ್ಪ ಕಷ್ಟ ನನಗೆ, ಸಡನ್ನಾಗಿ ನೋಡಿರೋದೇ ಮಾಡೋದು ಕಷ್ಟ. ಆದರೆ ಸಿದ್ಧಾರ್ಥನಿಗೆ ಹಾಗಲ್ಲ, ಏನು ನೋಡ್ತಾನದು ಸಡನ್ನಾಗಿ ಅವಾಗಿಂದ ಅವಾಗೆ ಮಾಡಿಬಿಡ್ತಾನೆ. ಆದರೆ ಈ ತೋರಣ ನಾನು ಈ ಸತಿ ಮಾಡಿ ಹಾಕಲೇಬೇಕು ಅಂತ ಹೇಳ್ದ. ಅಂದರೆ ನಾನು ಹೇಳ್ದೆ ತುಂಬ ಲೇಟ್ ಆಗುತ್ತೆ ಬೇಡಪ್ಪ, ನಾವು ಯಾವ ರೀತಿ ಮಾಡ್ತೀವೋ ಹಾಗೆ ಮಾಡೋಣ ಅಂತ. ಬೇಡ ಸುಮ್ಮನೆ ಇರಮ್ಮ, ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ, ಇದನ್ನು ನಾನು ಮಾಡಲೇಬೇಕು ಅಂತ ಕೂತ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಇದನ್ನು ರೆಡಿ ಮಾಡ್ಕೊಂಡು ಈ ರೀತಿ ಮಾವಿನ ತೋರಣ ಮಾಡ್ಕೊಳ್ಳೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಮತ್ತೆ ತುಂಬಾ ಖುಷಿ ಅನಿಸುತ್ತೆ ಮಕ್ಕಳು ರೆಡಿ ಮಾಡ್ಕೊಳ್ಳೋದ್ರಿಂದ. ಹಾಗೆ ಮತ್ತೆ ಇದನ್ನೆಲ್ಲ ರೆಡಿ ಮಾಡಿಟ್ಟು ಗೌರಿ ಗಣೇಶನ ತೊಗೊಂಬರಕ್ಕೆ ಹೋದ್ರು. ಸಾರಿ, ಗೌರಿ ಇಲ್ಲ, ಗಣೇಶ ಮಾತ್ರ ತೊಗೊಂಬರಕ್ಕೆ ಹೋಗಿದ್ರೆ. ನಾವು ಗೌರಿ ಕೂರ್ಸಲ್ಲ, ಗಣೇಶ ಮಾತ್ರ ಕೂರ್ಸೋದು. ಅದು ಇತ್ತೀಚೆಗೆ ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ಕೂರಿಸ್ತಾ ಇರೋದು. ಸಿದ್ಧಾರ್ಥ ನಾವು ಬೆಂಗಳೂರಿಗೆ ಬಂದಾಗ ಚಿಕ್ಕವನಾಗಿದ್ನವಲ್ಲ, ಅಲ್ಲಿಂದ ರೂಢಿಯಾಗಿರೋದಿದ್ದು.
ganpati bappa morya, Ganpati Bappa morya.
Ganapati ಹಾ, ಕುಂದ್ರಿಸ್, ಮ್ಯಾಲ್ ಕುಂದ್ರಿಸ್ಬಿಡು.
ಹಂಗೆ ಇಡು.
ಇವಾಗ ಸ್ವಲ್ಪ ಇಡು, ಮುಂದೆ ಅಟ್ಟೆ ಇಡು, ನೀ ಇನ್ನ ಕುಂದ್ರಿಸ್ಬೇಕು.
ಅದು ಬಿಚ್ಚ ಕಾಗದ ಸಿದ್ಧಾರ್ಥ.
ಬಿಚ್ಚಾನೆ, ಆಮೇಲೆ ಬಿಚ್ಚಾನೆ, ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಬಿಚ್ಚಾನ.
ಬಿಚ್ಚೋದ್ ಬೇಡ ಈಗಿಲ್ಲ, ರೆಡಿ ಮಾಡ್ಕೊಂಡ್ ಬಿಚ್ಚೋಣ.
ಮಾವಿನ ತೋರಣ ಎಲ್ಲ ರೆಡಿ ಮಾಡಿಟ್ಟು ಗಣೇಶನ ತೊಗೊಂಬಂದರು. ಗಣೇಶನ ತೊಗೊಂಡ ಬಂದಾದ ಮೇಲೆ ಇಲ್ಲಿ ಮಾವಿನ ತೋರಣನ ಕಟ್ತಾ ಇದ್ದಾನೆ. ನಾನು ತೋರಣ ಕಟ್ಟಿ ಹೋಗು ಅಂತ ಹೇಳಿದೆ, ಇಲ್ಲಮ್ಮ ಲೇಟ್ ಆಗುತ್ತೆ ಗಣೇಶ ತರಕ್ಕೆ ಅಂತ ಹೋಗಿ ಗಣೇಶ ತೊಗೊಂಬಂದು ಮಾವಿನ ತೋರಣ ಎಲ್ಲ ರೆಡಿ ಮಾಡಿ ಕಟ್ಟಿ, ಅದಾದಮೇಲೆ ಗಣೇಶ ಕಲರ್ ಇದೆ ಅಂತ ಹೇಳಿದರು. ಇವಾಗ ನೋಡ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ಫುಲ್ ಕಲರ್ ಇದೆ ಅಮ್ಮ ಅಂತ ಹೇಳಿದರು. ನನಗೊಂಥರ ಬೇಜಾರಾಗಿತ್ತು, ಕಲರ್ ಇರೋದು ಬೇಡ ಅಂತ ಹೇಳಿದ್ದೆ ನಾನು. ಆದರೆ ಮಣ್ಣಿನ ಗಣೇಶನ ತೊಗೊಂಬಂದಿದ್ರೆ ತುಂಬ ಖುಷಿ ಆಯಿತು. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನೋಡಿ ಗಣೇಶ. ನನಗಂತೂ ಗಣೇಶ ತುಂಬ ಕ್ಯೂಟಾಗಿ ತುಂಬಾ ಚೆನ್ನಾಗಿತ್ತು. ಹೆಂಗಂದರೆ ಅವ್ನ ಗಣೇಶನ ನೋಡ್ತಾನೆ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು. ವರ್ಷದಕ್ಕಿಂತ ನಾನು ಇಡೀ ವರ್ಷ ಈಗ 10 ವರ್ಷ ಪೂಜೆ ಮಾಡಿದಲ್ಲ, ಆ ಎಲ್ಲ ಗಣೇಶದಕ್ಕಿಂತ ಈ ಗಣೇಶ ತುಂಬಾ ಇಷ್ಟ ಆಯಿತು ನನಗೆ. ಈ ರುಂಬಲ್ ಸುತ್ತಿದಾರಲ್ಲ, ಅದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಗಣೇಶನ ಪೂಜೆ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಭಕ್ತಿಯಿಂದ ಎಲ್ಲರೂ ಪೂಜೆ ಮಾಡಿ ಎಲ್ಲರಿಗೂ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಲಿ ಭಗವಂತ ಅಂತ ಕೇಳ್ಕೊತೀನಿ. ಹಾಗೆ ಮತ್ತೆ ಗರಿಕೆ ತೊಗೊಂಬಂದು ಎಲ್ಲ ಈ ರೀತಿ ಕಟ್ಟಿ ರೆಡಿ ಮಾಡಿಟ್ಟಿದ್ದೆ. ಸಿದ್ಧಾರ್ಥ ಕುಂಕುಮ ಅರಿಶಿಣ ಎಲ್ಲ ಇಟ್ಟು ಮತ್ತು ವಿಭೂತಿ ಇಟ್ಟು ಗಣೇಶನ ರೆಡಿ ಮಾಡ್ತಾ ಇದ್ದಾನೆ. ಈ ರೀತಿ ನಾವು ಪೂಜೆನ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಗೆ ಮತ್ತು ನಮಗೆ ಗಣೇಶನಿಗೆ ಜನಿವಾರ ಹಾಕಲೇಬೇಕು ಪೂಜೆ ಮಾಡೋ ಟೈಮಲ್ಲಿ. ಈ ರೀತಿ ನಾವು ಕುಂಕುಮ ಅರಿಶಿಣ ಇಟ್ಟು ನಾನು ಮನೆಯಲ್ಲೇ ಜನಿವಾರನ ರೆಡಿ ಮಾಡಿಟ್ಟಿದ್ದೆ. ಆ ಜನಿವಾರನ ಗಣೇಶನಿಗೆ ಹಾಕಿ ಮತ್ತು ಎಕ್ಕದ ಹಾರನ ಮಾಡಿಟ್ಟಿದ್ನಲ್ಲ, ಪ್ರತಿಯೊಂದು ಎಕ್ಕದ ಹಾರನ ಮತ್ತು ಹೂವಿನ ಹಾರ ಎಲ್ಲನೂ ಒಂದೊಂದಾಗಿ ಹಾಕಿ ಪೂಜೆನ ರೆಡಿ ಮಾಡ್ಕೋತಾ ಇದ್ದಾನೆ. ನಾನು ಎರಡು ರೀತಿ ಹಾರನ ಮಾಡಿದ್ದೆ ಎಕ್ಕದ ಹೂವಿನಿಂದ. ಒಂದು ಅರಳಿದ ಹೂವಿದೆಯಲ್ಲ ಅದರಿಂದ ಒಂದು, ಮತ್ತು ಮೊಗ್ಗಿರುತ್ತಲ್ಲ ಅದರಿಂದ ಒಂದು ಹಾರನ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ಸಾವಂತಿಗೆ ಹೂವು ತೊಗೊಂಬಂದಿದ್ರು, ಮೇಲುಗಡೆ ಹಾಕಿ ಅಲ್ಲಿ ಮಾತ್ರ ಮೇಲೆ ಪೂಜೆ ಮಾಡಿರೋದು, ಗಣೇಶನಿಗೆ ಇಟ್ಟಿಲ್ಲ.
ಹಾಗೆ ಮತ್ತು ಇದು ಈ ಹೂವನ್ನ ಹಾರ ತುಂಬ ಹಾರ ಮಾಡಿಟ್ಟಿದ್ದೆ. ಒಂದು ತಟ್ಟೆ ಹೂವು ಇತ್ತಲ್ವ, ಅದು ಒಂದು 5-6 ಹಾರ ಆಗಿತ್ತು. ಮೇಲ್ಗಡೆ ದೇವರಿಗೆ ಅಲ್ಲಿ ಹಾಕಿ, ಹಾಗೆ ಮತ್ತು ಗಣೇಶನಿಗೆ 2 ಹಾರನ ಅದರಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಬ್ಲೌಸ್ ಪೀಸು ರೆಡಿ ಮಾಡಿ ನಾನು ಗಣೇಶನಿಗೆ ಇಟ್ಟಿದ್ದೀನಿ. ನಾವು ಇದೇ ರೀತಿ ಪೂಜೆ ಮಾಡೋದು. ನಾವು ಚಿಕ್ಕ ವಯಸ್ಸಿಂದನೇ ಮನೇಲಿ ಯಾವ ರೀತಿ ಮಾಡ್ಕೊಂಡು ಬಂದಿದ್ದಾರೋ ನಾನು ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಅಂದರೆ ತವ್ರ ಮನೇಲಿ, ಗಂಡ ಮನೇಲಿ ಮಾಡಿರಲಿಲ್ಲ, ತವ್ರ ಮನೇಲಿ ಮಾಡ್ತಾಯಿದ್ವಿ. ಅದೇ ರೀತಿನೇ ನಾನಿಲ್ಲಿ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಗಂಡನ ಮನೆಯಲ್ಲಿ ಪದ್ಧತಿ ಇಲ್ಲ ಅಂತ ಹೇಳಿದ್ರು, ಆದರೆ ಸಿದ್ಧಾರ್ಥ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಹಠ ಮಾಡ್ತಾಯಿದ್ದ, ನಾವು ಕೂರ್ಸೋಣ ನಾವು ಕೂರ್ಸೋಣ ಅಂತ. ಹಾಗಾಗಿ ಕೂರಿಸಿದ್ದೀವಿ. ಇನ್ನು ಮುಂದಕ್ಕೆ ಎಲ್ಲಿವರೆಗೂ ಮುಂದುವರಿಯುತ್ತಾ ಅಂತ ಗೊತ್ತಿಲ್ಲ. ಮತ್ತು ವರಮಹಾಲಕ್ಷ್ಮಿ ಹಬ್ಬದಕ್ಕಿಂತ ಇದು ತುಂಬ ಚೆನ್ನಾಗೇ ಅನ್ನಿಸ್ತು ನಮಗೆ. ತುಂಬ ಸಿಂಪಲಾಗಿ ಮಾಡಿದ್ದೀವಿ, ಆದರೆ ಮಕ್ಕಳಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಅನ್ನಿಸ್ತಾ ಇದೆ ನನಗೆ. ತುಂಬಾ ಖುಷಿ ಆಯಿತು. ನೋಡಿ ನಮ್ಮ ಗೌರಿ ಯಾವ ರೀತಿ ರೆಡಿಯಾಗಿದ್ದಾಳೆ ಅಂದರೆ ಭಾಗ್ಯ. ಈ ರೀತಿ ಪೂಜೆಗಳನ್ನ ಎಲ್ಲ ನಾವು ರೆಡಿ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆ ಗಣೇಶಂದು ಈ ರೀತಿ ಪೂಜೆನ ಆಗ್ತಾಯಿದೆ. ಅಂದರೆ ಗಣೇಶನ ಪೂಜೆ ಮಾಡೋದು ಗಂಡು ಮಕ್ಕಳೇ ಮಾಡಬೇಕು ಅಥವಾ ಮಕ್ಕಳು ಅಂದರೆ ತುಂಬಾ ಇಷ್ಟಪಟ್ಟು ಮಾಡ್ತಾರೆ. ನಮ್ಮ ಮನೇಲಿ ಕೂಡ ವರ್ಷ ವರ್ಷ ಸಿದ್ಧಾರ್ಥನೇ ಪೂಜೆ ಮಾಡೋದು. ಪೂರ್ತಿ ಫೈನಲ್ ಆಗಿ ಗಣೇಶನ ಹಬ್ಬ ಮುಗಿಯೋವರೆಗೂ ಅವನದೇ ಆಗಿರುತ್ತೆ. ನಾವು 5 ದಿವಸ ಗಣೇಶನ ಕೂರಿಸೋದು. ಮುಂದೆ ಏನಾಗುತ್ತೆ ಅಂತ ನೀವು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ಊದಿನ ಕಡ್ಡಿ ಬೆಳಗಿ ನೈವೇದ್ಯ ಎಲ್ಲ ಹಿಡಿದ ಮೇಲೆ ಕಾಯಿ ಒಡೆದ್ಬಿಟ್ಟು ಆಮೇಲೆ ಇಲ್ಲಿ ಕರ್ಪೂರನ ಬೆಳಗಬೇಕು.
ಕರ್ಪಾಭೂಷಣ ಗೌರಿ ಹರನಿಗೆ ಗಂಗಾಧರ, ಭೂಷಣ ಗೌರಿ ಹರನಿಗೆ ಗಂಗಾಧರನಿಗೆ ಕರ್ಪೂರದಾರುತಿ ಬೆಳಗಿರೆ ಜಯ ಗಣೇಶಗೆ.
ಕೈ ಮಾಡ್ಬೇಕು ಮಾಡು.
ಗಣೇಶಗೆ ಕರ್ಪೂರದಾರುತಿ ಬೆಳಗುವೆವು ನಾವು, ಗಣೇಶಗೆ ಕರ್ಪೂರದಾರುತಿ ಬೆಳಗುವೆವು. ಕರ್ಪಾಭೂಷಣ ಗೌರಿ ಜರನಿಗೆ ಗಂಗಾಧರನಿಗೆ ಸಾಂಬಗೆ
ಸಾಕೆಲ್ಲರಿಗೂ ಕೊಡು ಕರ್ಪೂರನೇ.
ಯಾರು ಮಾದೇವ ಯಾರನು
ಹರ ಹರ ಮಹಾದೇವ. ಹ್ಮ್ ಹ್ಮ್ ಹೇಳು.
ಅದು ಇದೊಂದು ಹಚ್ಚು, ಅವು ಬತ್ತಿ ತಗೋ ಅಲ್ಲ ಅವನು
ನೀ ಅಲ್ಲತ್ತು
ಯಾವ ಹಚ್ಚತಿ?
ಅಲ್ಲಿ ಬತ್ತಿ
ಕಳಸದಾಗ ಕಳಸ ಬೆಳಗ್ಲಿಲ್ಲ ಯಾರು.
ಬೆಳಗಂಗ ಸದ್ ಬೆಳಗ್ತೀನಿ ತೋನಿ. ಅದು
ಹಾಂ, ಏನು ತಗೊಂಡು ಬತ್ತಿ?
ಅದು ಇದು ಊದಿನ ಕಡೆ ಅಂತ ಅವಲ್ಲ, ಹಚ್ಚಿ ಹಚ್ಚಿ ಕಡೆ
ಈ ಇದೊಂದು ಹಾರ ಮಾಡಕ್ಕಿರಿ ನಾನು ನೋಡಿ ಇಲ್ಲ ಇದನ್ನ. ಬೆಸ್ಟ್ ಡೆಕೋರೇಷನ್ ಆಗಿ
ಎರಡು ಹಚ್ಚಿಡು, ಎರಡು ಅಲ್ಲಿ ಇದು ಪ್ಲೇಟ್ ತಗೋ, ದೊಡ್ಡ ಪ್ಲೇಟ್ ತಗೋ.
ಪ್ಲೇಟಿಗೆ ಇಲ್ಲಿ ಇದೆ ಇದೆ ಇರಲಿ.
ಅದ್ರಾಗ ಎರಡು ನಿಂದ್ರಲ್ಲ,
ಹಾಂ, ಅಲ್ಲಿ ಹೊರಗೊಂದು ಅದು
ಅಲ್ಲಿ ಹೊರಗೆ ಹಚ್ಚಲ್ಲ. ದೀಪ ಹಚ್ಚಿಲ್ಲ ಬಗ್ಗೆ ಹೊರಗೆ.
ಹೊರಗೊಂದು
ಹಚ್ಚಿನ್ರಿ.
ತೆಚ್ಚದಲ್ವ, ತೆಚ್ಚುತ್ತಲ್ಲ ಈಗ.
ಎರಡು ತೋ ತೊಗೊಂಡಿಡು.
ತುಂಬ ಬಗ್ಗೆ ಅದು.
ನೀನೇ ಸೀರೆ ಅಳಾಡ್ಸೋದು ಹೋಗಿ ಬಂದು ಹೊರಗಲ್ಲಿ.
ಎಲ್ಲರೂ ಆರತಿನ ಮಾಡಬೇಕು. ಲಾಸ್ಟಲ್ಲಿ ಆರತಿ ಮಾಡಿ ನಾವು ಪೂಜೆನ ಮುಗಿಸ್ತಿದ್ವಿ. ಹಾಗೆ ಇಲ್ಲಿ ಬಸ್ಕಿ ಹೊಡಿಬೇಕು ಗಣೇಶನಿಗೆ. ದೇವಸ್ಥಾನಕ್ಕೆ ಹೋದರು ಭಾಗ್ಯ ಮತ್ತು ಸಿದ್ಧಾರ್ಥ ಬಸ್ಕಿ ಹೊಡಿತಾಯಿದ್ರು. ಇಲ್ಲಿ ಕೂಡ ಮನೇಲಿ ಪೂಜೆ ಮಾಡಿದ್ರೆ ಅಷ್ಟೇ ಬಸ್ಕಿ ಹೊಡಿಬೇಕು. ಭಾಗ್ಯ 21 ಬಸ್ಕಿ ಹೊಡೋಟಿಗೆ ಸಾಕನ್ನಂಗಾಗಿ ಹೋಯ್ತು. ಅವರಪ್ಪ ಬೇಡ ಅನ್ನೋದು, ನಾವು ಹೊಡಿ ಅನ್ನೋದು. ಹಾಗಾಗಿ ಭಾಗ್ಯಂದು ಸರ್ದಿ ಮುಗೀತೀಗ. ಈಗ ಸಿದ್ಧಾರ್ಥನ ಸರ್ದಿ. ಅಕ್ಷತೆ ಕಾಳು ಹಾಕ್ಬಿಟ್ಟು ಆರತಿ ಮಾಡಿ ಅವನು ಕೂಡ ಇವಾಗ ಬಸ್ಕಿ ಹೊಡಿತಾನೆ ನೋಡಿ ನೀವು. ಅವನು ಕೂಡ 21 ಬಸ್ಕಿನ ಹೊಡಿತಾನೆ. ಅದು ಗಣೇಶಂದು ಏನಂತ ಗೊತ್ತಾಗಿಲ್ಲ ನನಗೆ ಇನ್ನೂವರೆಗೂ, ಯಾಕೆ ಅಂತ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ನನಗೆ ತಿಳಿಸಿ.
17, 18, 19, 20. ಫೋಟೋ ನೈ ಸರ್ ನೈ.
ಅವ್ರು ವಿಡಿಯೋ ಮಾಡಿರ್ತಾರ, ಅದಕ್ಕೆ ಬೀಳ್ತಾರ.
ಈ ಕಡೆ ನೋಡಿ ಸಿದ್ಧಾರ್ಥ.
ವಿಡಿಯೋ ಮಾಡ್ದೆನ?
ಕೈ ಹಾಕಲ್ಲ, ಕೈ ಇಡಲ್ಲ.
ಏನಕ್ಕೆ ಅಷ್ಟೊಂದು ನಗ್ತಾ ಇದ್ದೀವಿ ಅಂತಂದರೆ, ಭಾಗ್ಯನ ಹೆಗಲ ಮೇಲೆ ಸಿದ್ಧಾರ್ಥ ಕೈ ಇಟ್ಟರೆ ಕುಸಿದು ಬೀಳ್ತಾ ಇದ್ಲು ಭಾಗ್ಯ, ಅದಕ್ಕೋಸ್ಕರ ಆ ರೀತಿ ಅದೊಂದು ಕಾಮಿಡಿ ಆಯಿತು. ತೋರಣನ ಈ ರೀತಿ ರೆಡಿಯಾಗಿ ನೀಟಾಗಿ ಎಲ್ಲ ಕಟ್ಟೆ ಆಯಿತು. ಗಣೇಶನಿಗೆ ಈ ರೀತಿ ಎಲ್ಲ ಅಲಂಕಾರ ಮಾಡಿ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಹಾಗೆ ದೇವರಿಗೆ ಏನು ನೈವೇದ್ಯ ಮಾಡಿದ್ದೀನಿ ಅಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿ. ಆರತಿ ಇದು ಈ ರೀತಿ ಕಳಸ್ತಂಗಿ ಮೇಲೆ ಒಂದು ಮುತ್ತಿಂದು ಇದು ಬರುತ್ತೆ. ಇವಾಗ ಅವಾಗೆಲ್ಲ ಹೂವು ಎಲೆ ಎಲ್ಲ ಇಡ್ತಾಯಿದ್ರು, ಇವಾಗಂತೂ ಎಲ್ಲ ಪ್ಲಾಸ್ಟಿಕ್ ಇದೆ ರೆಡಿ ಆಗಿಬಿಟ್ಟಿದೆ. ಈ ರೀತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೈವೇದ್ಯಕ್ಕೆ ಮೋದಕ ಮತ್ತು ಕಡುಬು, ರೈಸು ಮತ್ತು ಬಾಳೆಹಣ್ಣು, ಸಕ್ಕರೆ, ಹಾಲು ಹಾಕಿ ಅದೊಂದು ನೈವೇದ್ಯಕ್ಕೆ ಅದನ್ನು ಮಾಡ್ಕೊಂಡಿದ್ದೀನಿ. ಮೂರಾಗುತ್ತೆ ಅಂತ ಅದನ್ನು ಮಾಡಿಕೊಂಡು ಒಂದು 4 ಮಾಡಿದ್ದೀನಿ. ಈ ರೀತಿ ಫೈನಲ್ ಆಗಿ ನಮ್ಮ ಪೂಜೆನ ರೆಡಿಯಾಗಿದೆ ಫ್ರೆಂಡ್ಸ್. ನಿಮ್ಗೆ ಹೆಂಗೆ ಅನ್ನಿಸ್ತು ನಿಮ್ಮ ಅನಿಸಿಕೆನ ಖಂಡಿತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಮನೆ ಗಣೇಶ ಪೂಜೆ ಯಾವ ರೀತಿ ಮಾಡಿದ್ರಂತ ತಿಳಿಸಿ. ನಮ್ಮ ಮನೆ ಗಣೇಶ ಈ ರೀತಿ ಪೂಜೆ ಆಗಿದೆ. ನಾನು 5 ದಿವಸ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, 5 ದಿವಸ ಇಟ್ಕೊಳ್ಳೋಕ್ಕಾಗಿಲ್ಲ. ಕಾರಣ ಏನಂತ ಮತ್ತೆ ನಾಳೆ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾಳೆ ಒಂದು ವಿಡಿಯೋ ಬರುತ್ತೆ ಗಣೇಶಂದು, ಅಥವಾ ಸಾಯಂಕಾಲ ಹಾಕ್ತೀನಿ ಫ್ರೆಂಡ್ಸ್. ಇವತ್ತೇ ಸಾಯಂಕಾಲ ಈ ವಿಡಿಯೋನ ಹಾಕ್ತೀನಿ. ಒಂದೆರಡು ಅವರ್ ಹಿಂದೆ ಮುಂದೆ ಆಗುತ್ತೆ ಅಷ್ಟೇ ವಿಡಿಯೋ, ಯಾಕಂದರೆ ನಾಳೆ ಅಂದರೆ ಮತ್ತೆ ದೂರ ಆಗುತ್ತೆ. ಅದಕ್ಕೋಸ್ಕರ ಸಾಯಂಕಾಲನೇ ಹಾಕ್ಬಿಡ್ತೀನಿ. ಪೂರ್ತಿಯಾಗಿ ವಿಡಿಯೋನ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ನಾನು ಅಡುಗೆಗೆ ಇಲ್ಲಿ ಚಪಾತಿ ಮತ್ತು ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡ್ಕೊಂಡಿದ್ದೆ. ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆದರೆ ಲಾಸ್ಟಲ್ಲಿ ಫೈನಲಾಗಿ ಚಪಾತಿ ಒಂದು ಮಾಡ್ಕೋಬೇಕಾಗಿತ್ತು. ಚಪಾತಿನ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಇಷ್ಟೊಂದು ಕೊಬ್ಬರಿ ಕಡುಬನ್ನ ಮಾಡ್ಕೊಂಡಿದ್ದೀನಿ. ನಾನು ನೈವೇದ್ಯಕ್ಕೆ ಕೊಬ್ಬರಿ ಕಡುಬೆ ಮಾಡೋದು ಗಣೇಶನಿಗೆ, ಬೇರೆ ಏನೂ ಮಾಡಲ್ಲ. ಯಾಕಂದರೆ ಕಾಯಿ ಕಡುಬು ಅಂತ ಹೇಳ್ತಾರೆ ಗಣೇಶನಿಗೆ, ಹಾಗಾಗಿ ಕಾಯಿದು ಕಡುಬೆ ಮಾಡಿ ನೈವೇದ್ಯನ ಮಾಡ್ತೀನಿ. ನಾವು ಹೇಳ್ತೀನಲ್ಲ, ಮುಂಚೆಯಿಂದ ನಾವು ಚಿಕ್ಕ ವಯಸ್ಸಿಂದ ನಮ್ಮ ತವ್ರ ಮನೇಲಿ ಏನು ಮಾಡಿದಾರೋ ಹಾಗೆ ನಮ್ಗೆ ಗೊತ್ತಿರೋ ಪೂಜೆಗಳನ್ನ ಮಾತ್ರ ನಾನು ಮಾಡೋದು. ಯಾರ್ಯಾರೋ ಏನೇನೋ ಮಾಡ್ತಾರೆ ಅಂತ ಅದನ್ನೆಲ್ಲ ನಾನು ಮಾಡೋಕ್ಕೋಗಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಅಥವಾ ನಮ್ಮ ಪದ್ಧತಿ ಪ್ರಕಾರನೇ ನಾನು ಪೂಜೆಗಳನ್ನ ಈ ರೀತಿ ಮಾಡ್ಕೊಂಡಿದ್ದೀನಿ. ಮತ್ತು ಫೈನಲಾಗಿ ಚಪಾತಿ ಒಂದು ಮಾಡಿಕೊಂಡ್ರೆ ಎಲ್ಲ ಕಂಪ್ಲೀಟಾಗಿ ನಮ್ಮದು ಕೆಲಸಗಳನ್ನ ಮುಗ್ದೋಗುತ್ತೆ ಫ್ರೆಂಡ್ಸ್. ಅಡುಗೆ ಅನ್ನೋದು ಎಲ್ಲನೂ ಮುಗ್ದೋಗುತ್ತೆ. ಚಪಾತಿ ತುಂಬಾ ಚೆನ್ನಾಗಿ ಬರ್ತಿತ್ತು. ತುಂಬ ಹೊತ್ತು ಹಿಟ್ಟು ಕಲಸಿಟ್ಟಿದ್ದೆ, ಅದು ತಿಳಿಯುವಾಗಿ ಮಾಡ್ತಾಯಿದ್ನಲ್ಲ, ತುಂಬಾ ಚೆನ್ನಾಗಿತ್ತು. ಎಲ್ಲ ಫೈನಲಾಗಿ ಅಡುಗೆ ರೆಡಿ ಆಯಿತು. ಮತ್ತು ಒಂದು 3 ಜನ ಹುಡುಗಿರು ಮತ್ತು ಮಕ್ಕಳು ಬಂದಿದ್ದರು. ಹುಡುಗಿರಿ ಅಂತಲ್ಲ, ಮಕ್ಕಳು ಬಂದಿದ್ದರು. 3 ಜನ ಮಕ್ಕಳು ಬಂದಿದ್ದರು. ಅವರು ಕೂಡ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ದೀವಿ. ಬನ್ನಿ ಎಲ್ಲರೂ ಊಟ ಮಾಡೋಣ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು.